ಅವೈಜ್ಞಾನಿಕವಾಗಿ ಗುಡ್ಡ ಕೊರೆದು ರಸ್ತೆ ನಿರ್ಮಾಣ ಆರೋಪ. ನಿತ್ಯ ಸುರಿತಾ ಇರುವಂತಹ ಭಾರಿ ಮಳೆಗೆ ಗುಡ್ಡ ಕುಸಿಯುವಂತ ಭೀತಿ. ಬಾಗಲಕೋಟೆಯ ಜಮಖಂಡಿಯ ಕಟ್ಟೆಕೆರೆ ಬಳಿ ಇರುವಂತಹ ಗುಡ್ಡ ಕೊರೆದು ವಿಜಯಪುರ ಧಾರವಾಡ ರಾಜ್ಯ ಹೆದ್ದಾರಿ ನಿರ್ಮಾಣ. 3-4 ದಿನಗಳಿಂದ ಸುರಿತಾ ಇರುವಂತಹ ಮಳೆಗೆ ಗುಡ್ಡ ಕುಸಿಯುವಂತ ಭೀತಿ ಎದುರಾಗ್ಬಿಟ್ಟಿದೆ. ಗುಡ್ಡ ಕುಸಿಯುವ ಆತಂಕದಲ್ಲೇ ವಾಹನ ಸವಾರರು ಇದೀಗ ಸಂಚಾರ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿರುವಂಥದ್ದು. ನೋಡಿ, ಅವೈಜ್ಞಾನಿಕವಾಗಿ ಗುಡ್ಡ ಕೊರೆದು ರಸ್ತೆಯನ್ನು ನಿರ್ಮಾಣ ಮಾಡಲಾಗ್ತಿದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ನಿತ್ಯ ಮಳೆ ಸುರಿತಾ ಇದೆ, ಇದರಿಂದ ಗುಡ್ಡ ಕುಸಿಯುವಂಥ ಭೀತಿ ಕೂಡ ಎದುರಾಗಿದೆ. ಬಾಗಲಕೋಟೆಯ ಜಮಖಂಡಿಯ ಕಟ್ಟೆಕೆರೆ ಬಳಿ ಇರುವಂಥ ಗುಡ್ಡ ಇದು. ಗುಡ್ಡ ಕೊರೆದು ವಿಜಯಪುರ ಧಾರವಾಡ ರಾಜ್ಯ ಹೆದ್ದಾರಿ ನಿರ್ಮಾಣ ಮಾಡಲಾಗ್ತಾ ಇದೆ. 3ರಿಂದ 4 ದಿನಗಳಿಂದ ಸುರಿತಾ ಇರುವಂಥ ಮಳೆಗೆ ಗುಡ್ಡ ಕುಸಿಯುವಂಥ ಭೀತಿ ಎದುರಾಗಿರೋದು. ಗುಡ್ಡ ಕುಸಿಯುವ ಆತಂಕದಲ್ಲೇ ವಾಹನ ಸವಾರರು ಇದೀಗ ಸಂಚಾರ ಮಾಡ್ತಾ ಇದ್ದಾರೆ. ಯಾವಾಗ ಏನಾಗುತ್ತಾ ಅನ್ನುವಂಥ ಭಯ, ಜೀವ ಕೈಯಲ್ಲಿ ಹಿಡಿದು ಸಂಚಾರ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ್, ಇದು ಡೇಂಜರಸ್ ಅಂತ ಗೊತ್ತಿದ್ರೂ ಕೂಡ ಈಗ ಅಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ವಾಹನ ಸಂಚಾರವೂ ಆಗ್ತಾ ಇದೆ. ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಜವಾಬ್ದಾರಿ?
ನೀತಿ ಖಂಡಿತ, ಯಾಕಂತಂದ್ರೆ ಇದು ಅವೈಜ್ಞಾನಿಕ ಗುಡ್ಡ ಕೊರೆದು ರಸ್ತೆ ನಿರ್ಮಾಣ ಮಾಡಿ ಇಲ್ಲಿ ಜನರಿಗೆ ಒಂದು ಪ್ರಾಣ ಅಪಾಯಕ್ಕೆ ಕಟ್ಟಿಟ್ಟ ಬುತ್ತಿ ಅನ್ನೋದು ಇಲ್ಲಿಯ ಸಾರ್ವಜನಿಕರು ಸಾಕಷ್ಟು ಮನವಿಯನ್ನ ಕೂಡ ಮಾಡಿರುವಂತದ್ದು. ಅಂದ್ರೆ PWD ಬಾರಿ ಈಗಾಗಲೇ ಮನವಿಯನ್ನ ಕೂಡಿ ಕೊಟ್ಟಿದ್ದೀವಿ. ಆದ್ರೆ ಇಲ್ಲಿ ಗುಡ್ಡ ಕುಸಿತ ಆಗತ್ತೆ ಅನ್ನೋ ಸಂಭೋಗ ಇರೋದ್ರಿಂದಾಗಿ ಇಲ್ಲಿ ಏನು ಸರ್ವೇ ಸಾಮಾನ್ಯವಾಗಿ ಸಾಕಷ್ಟು ಏನು ಧಾರವಾಡ ಮತ್ತು ಇಲ್ಲಿರ್ತಕ್ಕಂಥ ಧಾರವಾಡ ಮತ್ತು ವಿಜಯಪುರ ರಾಜ್ಯ ಹೆದ್ದಾರಿ ಇರೋದ್ರಿಂದ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ದಿನನಿತ್ಯ ಸಂಚಾರ ಮಾಡುವಂತ ವಾಹನ ದಟ್ಟಣೆ ಹೆಚ್ಚಾಗಿರೋದ್ರಿಂದಾಗಿ ಇಲ್ಲಿ ಜನರ ದಟ್ಟಣೆ ಇರೋದ್ರಿಂದಾಗಿ ಇಲ್ಲಿ ಅವೈಜ್ಞಾನಿಕ ಗುಡ್ಡ ಕೊರೆತವನ್ನ ಮಾಡಿ ಇಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇದು ರಸ್ತೆ ನಿರ್ಮಾಣದಿಂದ ಸಾರ್ವಜನಿಕರಿಗೆ ಏನಾದ್ರೂ ಹಾನಿ ಆದ್ರೆ ಯಾರ ಹೊಣೆ ಅನ್ನುವಂತ ಪ್ರಶ್ನೆ ಇವತ್ತು ಉದ್ಭವ ಆಗಿರುವಂತದ್ದು. ಹೀಗಾಗಿ ಸಾಕಷ್ಟು ಬಾರಿ ಇಲ್ಲಿ PWD ಅಧಿಕಾರಿಗಳಿಗೆ ಇದಕ್ಕೆ ವ್ಯವಸ್ಥಿತವಾಗಿ ಏನಾದ್ರೂ ಒಂದು ಸಂರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಈ ಗುಡ್ಡ ಕೊರೆತಕ್ಕೆ ಏನಾದ್ರೂ ಒಂದಿಷ್ಟು ಸಿಮೆಂಟ್ಗಳನ್ನ ಅಳವಡಿಸಿ ಇಲ್ಲಿ ಕಟ್ಟಡವನ್ನ ಏನಾದ್ರೂ ಮಾಡಿದ್ರೆ ಅನುಕೂಲ ಆಗತ್ತೆ ಅನ್ನೋದು ಇಲ್ಲಿ ಸಾರ್ವಜನಿಕರು ಒಂದ್ ಕಡೆ ಚರ್ಚೆ ಮಾಡಿ ಈಗಾಗಲೇ ಹಲವು ಬಾರಿ ಮನವಿ ಮಾಡಿದ್ರು ಕೂಡ ಎಚ್ಚೆತ್ಕೊಳ್ಳದ ಅಧಿಕಾರಿಗಳು ಇವತ್ತಿಗೂ ಕೂಡ ಇಲ್ಲಿ ಜಿಟಿ ಜಿಟಿ ಮಳೆ ಪ್ರಾರಂಭವಾದ್ರೆ ಸರ್ವೇ ಸಾಮಾನ್ಯವಾಗಿ ಇಲ್ಲಿ ಏನು ಬೈಕ್ ಬರ್ತಾರೆ, ಬೈಕ್ ಸವಾರರು ಹೋಗುವಂತ ರಸ್ತೆಯನ್ನ ನೋಡ್ಬೋದು. ಆದ್ರೆ ವಿಸಲ್ಸ್ ನಲ್ಲಿ ಕಾಣತ್ತೆ. ಅಂದ್ರೆ ದಟ್ಟವಾದ ವಾಹನಗಳು ಓಡಾಡುವ ಗುಡ್ಡ ಏನಾದ್ರೂ ಕುಸಿತವಾದ್ರೆ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಜನರಿಗೆ ಅಪಾಯ ಮಾತ್ರ ಕಟ್ಟಿಟ್ಟ ಬುತ್ತಿ. ಹೀಗಾಗಿ ಕೂಡಲೇ ಇಲ್ಲಿ ಅಧಿಕಾರಿಗಳು ಭೇಟಿ ಕೊಟ್ಟು ಇದನ್ನ ಸರ್ವೆಯನ್ನ ಮಾಡಿ ಮತ್ತೆ ಅವೈಜ್ಞಾನಿಕವಾಗಿ ಏನು ರಸ್ತೆ ನಿರ್ಮಾಣ ಆಗಿದೆ ಇದನ್ನ ಮತ್ತೆ ಅದನ್ನ ಏನಾದ್ರೂ ಮಾಡಿ ವ್ಯವಸ್ಥಿತವಾಗಿ ಅಲ್ಲಿ ರಸ್ತೆಯನ್ನ ನಿರ್ಮಾಣ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಅಲ್ಲಿ ಸಾರ್ವಜನಿಕರು ಕೂಡ ಮನವಿ ಮಾಡಿರುವಂತದ್ದು. ಇಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಕೂಡಲೇ ಇದಕ್ಕೆ ಕ್ರಮ ವಹಿಸಬೇಕಾಗಿದೆ Nitish.
Okay, thank you Guru Hiremath ತಮ್ಮ ಡೀಟೇಲ್ಸ್ಗಾಗಿ.